ಸಿಟಿ ರವಿಯ ಅಶ್ಲೀಲ ಕೃತ್ಯದ ವಿರುದ್ಧ ಬಿಗ್ ಸಾಕ್ಷ್ಯ. ಹೇಳಿಲ್ಲ ಹೇಳಿಲ್ಲ ಅಂತಿದ್ದಂತಹ ರವಿ ತಗ್ಲಾಕೊಂಡ್ಬಿಟ್ರ. ಈಗ ರವಿಯ ಅಸಲಿ ಮುಖ ಕಳಚಿ ಬೀಳೋ ಸಮಯ ಬಂದೇ ಬಿಡ್ತಾ. ಏನೋ ಸ್ತ್ರೀ ನಿಂದನೆ ಸತ್ಯ, ಸಾಕ್ಷ್ಯ ಸಿಕ್ಕಿದೆ ಅಂದಿದ್ದಾರೆ ಮುಖ್ಯಮಂತ್ರಿಗಳು. ct ravi ವಿರುದ್ಧ ಆಡಿಯೋ ವಿಡಿಯೋ ಎವಿಡೆನ್ಸ್ ಇದೆಯಂತೆ. ct ravi ವಿರುದ್ಧ ಆಡಿಯೋ ಮತ್ತು ವಿಡಿಯೋ ಬಾಣ ಈಗ ರೆಡಿ ಆಗಬಿಟ್ಟಿದೆ. ಆಡಿಯೋ ಮತ್ತು ವಿಡಿಯೋ ರಿಲೀಸ್ ಆದ್ರೆ ಸಂಕಷ್ಟ ಫಿಕ್ಸು ಫಿಕ್ಸು ರವಿಗೆ. ಇನ್ನು ರವಿ ಪರ ನಿಂತ ಬಿಜೆಪಿಗೂ ಕೂಡ ಮುಜುಗರ ಆಗೋದು ಫಿಕ್ಸ್ ಆಗಿಬಿಟ್ಟಿದೆ. ಹೀಗಾಗಿ ಕುತೂಹಲ ಕೆರಳಿಸಿದೆ ಸಿಟಿ ರವಿಯ ಫಸ್ಟ್ ರೇಟ್ ಪ್ರಕರಣ. ಇನ್ನು ಪ್ರಕರಣವನ್ನ ಇಲ್ಲಿಗೆ ಬಿಡದೇ ಇರಲಿಕ್ಕೆ ಕಾಂಗ್ರೆಸ್ ಪಣವನ್ನ ತೊಟ್ಟಿದೆ. ಮತ್ತೊಂದು ರಾಜಕೀಯ ಯುದ್ಧಕ್ಕೆ ಕೈ ತಯಾರಿಯನ್ನ ಮಾಡ್ಕೊಂತಾ ಇದೆ. ಈ ಬಾರಿಯ ಚಳಿಗಾಲದ ಅಧಿವೇಶನ ಅಂತ್ಯಗೊಂಡಿದ್ದು ಗೊಂದಲಗಳು, ಸಾಕಷ್ಟು ಚರ್ಚೆಗಳ ಮೂಲಕವಾಗಿನೇ, ಅದುವೇ ಫಸ್ಟ್ ರೇಟ್ ಪ್ರಕರಣದ ಮೂಲಕವಾಗಿ. ಬಿಜೆಪಿಯ ಎಂಎಲ್ಸಿ ct ravi ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೆ ಮಾಡಿರುವಂತ ಆ ಪದ ಬಳಕೆಯ ವಿಚಾರ ಈಗ ಇಡೀ ರಾಜ್ಯ ರಾಜಕೀಯದಲ್ಲೇ ಸಾಕಷ್ಟು ತಲ್ಲಣವನ್ನ ಮೂಡಿಸ್ತಾ ಇದೆ. ಇವೆಲ್ಲದರ ನಡುವೆ ct ravi ಅಶ್ಲೀಲ ಕೃತ್ಯದ ಬಗ್ಗೆ ಸಿದ್ದರಾಮಯ್ಯನವರು ಒಂದು ಹಿಂಟನ್ನ ಬಿಟ್ಕೊಟ್ಟಿದ್ದಾರೆ. ಇತ್ತ ct ravi ಹೇಳಿಲ್ಲ ಹೇಳಿಲ್ಲ ಅಂತಾನೆ ಈಗ ತಗ್ಲಾಕೊಂಡ್ಬಿಟ್ರ. ಈ ಮೂಲಕವಾಗಿ ಬಿಜೆಪಿಯ ಎಂಎಲ್ಸಿ ct ರವಿಯ ಅಸಲಿ ಮುಖ ಕಳಚಿ ಬೀಳುತ್ತಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಿದೆ. ಇದಕ್ಕೆ ಕಾರಣ ಸ್ತ್ರೀ ನಿಂದನೆ ಸತ್ಯ, ಸಾಕ್ಷ್ಯ ಸಿಕ್ಕಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ct ravi ವಿರುದ್ಧ ಆಡಿಯೋ ಮತ್ತು ವಿಡಿಯೋ ಎವಿಡೆನ್ಸ್ ಬಗ್ಗೆ ಮಾತನಾಡಿಬಿಟ್ಟಿದ್ದಾರೆ. ct ravi ವಿರುದ್ಧ ಈಗ ಆಡಿಯೋ ಮತ್ತು ವಿಡಿಯೋದ ಬಾಣ ರೆಡಿಯಾಗಬಿಟ್ಟಿದೆ. ಈ ಮೂಲಕ ಎಲ್ಲಾದ್ರೂ ಆ ಆಡಿಯೋ ಮತ್ತು ವಿಡಿಯೋಗಳು ರಿಲೀಸ್ ಆದ್ರೆ ct ರವಿಗೆ ಸಂಕಷ್ಟ ಸಂಕಷ್ಟ ಫಿಕ್ಸ್ ಅದು. ಯಾಕಂದ್ರೆ ಈಗಾಗಲೇ ಈ ಹೇಳಿಕೆಯ ಸುಳಿಯಲ್ಲಿ ತಗ್ಲಾಕೊಂಡ್ಬಿಟ್ಟಿದ್ದಾರೆ. ಈ ಮೂಲಕವಾಗಿ ರವಿ ಪರ ಬ್ಯಾಟಿಂಗ್ ಮಾಡ್ತಿರುವಂತಹ ಬಿಜೆಪಿಗೂ ಕೂಡ ಮುಜುಗರ ಆಗೋದು ಫಿಕ್ಸ್. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಗೆ ಸದನದಲ್ಲೇ ಆ ರೀತಿಯಾದಂತಹ ಒಂದು ಪದ ಬಳಕೆ ಮಾಡಿರುವಂತಹ ವಿಚಾರ ಈಗ ಭಾರಿ ಸದ್ದು ಮಾಡ್ತಿದೆ. ಶಿಸ್ತು ಪಕ್ಷದಲ್ಲೇ ಅಶಿಸ್ತು ಅಂತ ಕಾಂಗ್ರೆಸ್ ಅದನ್ನ ಎತ್ತಿ ಹಿಡಿತಾ ಇದೆ. ಇನ್ನೊಂದು ಕಡೆ ಇವೆಲ್ಲ ಜಟಾಪಟಿಗಳ ನಡುವೆ ಸಿದ್ದರಾಮಯ್ಯನವರೇ ct ravi ವಿರುದ್ಧ ಇರುವಂತಹ ಅಶ್ಲೀಲ ಕೃತ್ಯದ ಒಂದು ಬಿಗ್ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಈ ಮೂಲಕವಾಗಿ ಬಹಳ ಕುತೂಹಲ ಕೆರಳಿಸಿದೆ ರಾಜ್ಯ ರಾಜಕಾರಣದಲ್ಲಿ ಸದ್ದು ಮಾಡ್ತಿರುವಂತಹ ಫ್ರಸ್ಟ್ರೇಟ್ ಪ್ರಕರಣ.
ಇನ್ನು ಪ್ರಕರಣವನ್ನ ಇಲ್ಲಿಗೆ ಬಿಡಬಾರ್ದು ಅಂತ ಕಾಂಗ್ರೆಸ್ ಪಣವನ್ನ ತೊಟ್ಟಿದೆ. ಇನ್ನು ಕಾಂಗ್ರೆಸ್ ಬಲವಾಗಿ ಇದನ್ನ ವಿರೋಧಿಸ್ತಾ ಇದೆ. ಇದರ ನಡುವೆ ಬಿಜೆಪಿ ಇದನ್ನ ಸಮರ್ಥನೆ ಮಾಡ್ಕೊಂತಾ ಇದೆ. ಸಿ ಟಿ ರವಿ ಪದ ಬಳಕೆ ಮಾಡಿಲ್ಲ ಅನ್ನುವಂಥದ್ದು ಬಿಜೆಪಿಯ ಸ್ಟ್ಯಾಂಡ್ ಆಗಿದೆ. ಹೀಗಾಗಿ ಮತ್ತೊಂದು ರಾಜಕೀಯ ಯುದ್ಧಕ್ಕೆ ಕೈ ತಯಾರಿಯನ್ನ ಮಾಡ್ಕೊಂತಾ ಇದೆ. ಸಿ ಟಿ ರವಿಯ ಹೇಳಿಕೆಯ ಕುರಿತಂತೆ ಒಂದು ಕಡೆ ಬಿಜೆಪಿ ಇದನ್ನ ಸಮರ್ಥನೆ ಮಾಡ್ಕೊಂತಾ ಇದ್ರೆ ಹೇಳಿಲ್ಲ ಅನ್ನೋದಾಗಿ, ಇತ್ತ ಕಾಂಗ್ರೆಸ್ ದೊಡ್ಡ ಮಟ್ಟದ ಪ್ರತಿಭಟನೆಗಳಿಗೆ ಇನ್ನು ಬಿಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೆಜ್ಜೆಯನ್ನ ಹಾಕ್ತಾ ಇದೆ. ಒಟ್ಟಲ್ಲಿ ಸಿದ್ದರಾಮಯ್ಯನವರು ಬಿಚ್ಚಿಟ್ಟಿರುವಂತಹ ಸಿ ಟಿ ರವಿಯ ಅಶ್ಲೀಲ ಕೃತ್ಯದ ಆ ಬಿಗ್ ಸಾಕ್ಷ್ಯವೇ ಆಡಿಯೋ ವಿಡಿಯೋ ಎಲ್ಲಾದ್ರೂ ರಿಲೀಸ್ ಆದ್ರೆ ಸಿ ಟಿ ರವಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ.
ನೋಡಿ, ಜುಡಿಷಿಯಲ್ ಎಂಕ್ವೈರಿ ಜುಡಿಷಿಯಲ್ ಎಂಕ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. Criminal is a criminal offence, criminal offence. ಅವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ? ಸಿ, ಅಲ್ಲಿ ವಿಡಿಯೋ, ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ. ಅಲ್ಲಿ ಎಂ ಎಲ್ ಸಿಗಳು ಕೇಳಿದವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು. ಆಮೇಲೆ ಇವರು ಮಾತಾಡಿರೋದು ಸತ್ಯ. It amounts to criminal offence ಅಲ್ಲ? ಆ? ಈಗ ಅವರು ಒಬ್ಬ senior general secretary B J P central party B J P ಆಗಿ ಈ ತರ ಪದ ಬಳಕೆ ಮಾಡೋದು ಇದೆಯಲ್ಲ, ಇದು ಅತ್ಯಂತ ಖಂಡನೀಯವಾದ.